ರಾಮಕೃಷ್ಣರಿಗೆ ಸ್ವಾಸ್ಥ್ಯ ಸರಿ ಇರೋದಿಲ್ಲ. ಆಗ ಒಬ್ಬ ಪಂಡಿತ ಬರ್ತಾನೆ ಅವ್ರು ನೋಡಕ್ಕೆ. ನೋಡಕ್ಕೆ ಬಂದಾಗ ಆ ಪಂಡಿತ ಹೇಳ್ತಾನೆ ರಾಮಕೃಷ್ಣರಿಗೆ, ನೋಡಿ ನೀವು ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ನೀರು ಕುಡಿದ ವ್ಯಕ್ತಿ ಇರಕ್ಕಾಗತ್ತಾ? ಎಷ್ಟು ಕಷ್ಟ ಅಲ್ವಾ? ರಾಮಕೃಷ್ಣರಿಗೆ ತುಂಬಾ ಚಿಂತೆ ಆಗೋಯ್ತು, ನೀರು ಕುಡಿದೆ ಹೇಗಪ್ಪ ಇರೋದು ಅಂತ ಅವ್ರಿಗೆ ಚಿಂತೆ ಆಗೋಯ್ತು. ಆಗ ಶ್ರೀಮಾತೆಯವರು ಹೇಳ್ತಾರೆ, ಇಲ್ಲ ಇಲ್ಲ ನಾನೆಲ್ಲ ಅದನ್ನ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ರಾಮಕೃಷ್ಣ ಹೇಳ್ತಾರೆ, ನೋಡು ನೋಡು, ದಾಳಿಂಬೆ ಹಣ್ಣು ಕೊಟ್ಟರು ಅದನ್ನ ಒರೆಸ್ಕೊಡ್ಬೇಕಾಗತ್ತೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಶ್ರೀಮಾತೆಯವರು ಹೇಳ್ತಾರೆ. ಅದಕ್ಕೆ ಅವಾಗ ಅವರು ಏನ್ ಮಾಡ್ತಾರೆ, ರಾಮಕೃಷ್ಣರಿಗೆ ಹಾಲನ್ನ ಕೊಡ್ತಾ ಇರ್ತಾರೆ, ನೀರಿಗೆ ಬದಲು ಹಾಲು ಕೊಡ್ತಾ ಇರ್ತಾರೆ. ಸರಿ, ಪ್ರತಿದಿನ ಯೋಗಿನ್ಮ ಶ್ರೀಮಾತೆಯವರು ತಂದು ಅವ್ರಿಗೆ ಹಾಲನ್ನ ಕೊಡ್ತಾ ಇರ್ತಾರೆ, ಅವರು ಕುಡಿತಾ ಇರ್ತಾರೆ. ಒಂದ್ಸಲ ಏನಾಗುತ್ತೆ, ಯೋಗಿನ್ಮ ಹಾಲನ್ನ ತಗೊಂಡ್ ಬರ್ತಾಳೆ. ಬಂದಾಗ ಏನಾಗುತ್ತೆ, ರಾಮಕೃಷ್ಣರಿಗೆ ಹೀಗೆ ಮಾತಾಡ್ತಾ ಕೇಳ್ತಾರೆ, ಇದ್ರಲ್ಲಿ ಎಷ್ಟು ಹಾಲಿದೆ ಅಂತ ಕೇಳ್ತಾರೆ. ಅದಕ್ಕೆ ಅವಳಿದ್ದವಳು ಅವಳಿಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ಹೇಳ್ತಾಳೆ, ಹೀಗೆ ಅರ್ಧ ಸೇರ್ ಹಾಲಿದೆ ಅಂತ ಹೇಳ್ತಾಳೆ. ಹಿಂದಿನ ಕಾಲದಲ್ಲೆಲ್ಲ ಸೇರ್ಗಟ್ಲೆ ಅಲ್ವಾ ಹಾಲಿದ್ದು, ಹಾಗಾಗಿ ಅರ್ಧ ಸೇರು. ಏನು ಅರ್ಧ ಸೇರ್ ಹಾಲಿದೆನಾ ಅಂತ ರಾಮಕೃಷ್ಣ ಆಶ್ಚರ್ಯ ಪಡ್ತಾರೆ, ಅರ್ಧ ಸೇರ್ ಹಾಲು ಕೊಟ್ಟಿದ್ದಾಳ ಇವಳು ನನಗೆ ಅಂತ. ಅದಕ್ಕೆ ಅವಳು ವಾಪಸ್ ಬರ್ತಾಳೆ. ಅವಾಗ ಆ ರಾಮಕೃಷ್ಣ ಹೇಳ್ತಾರೆ, ಅವಳು ಇವಳು ಅರ್ಧ ಸೇರ್ ಹಾಲು ಕುಡಿದ್ಬಿಟ್ರೆ ನನ್ಗೆ ಅಜೀರ್ಣ ಆಗ್ಬಿಡುತ್ತೆ, ಇವಳು ಇಷ್ಟೊಂದು ನನ್ಗೆ ಹಾಲು ಕೊಡ್ತಾ ಇದ್ದಾಳ ಅಂತ ಅವರು ಹೇಳ್ಬಿಡ್ತಾರೆ. ಸರಿ, ಇವಳು ಬಂದು ಶ್ರೀಮಾತೆಯವ್ರನ್ನ ಕೇಳ್ತಾಳೆ, ಅಮ್ಮ ಇವತ್ತು ಠಾಕೂರ್ ಈ ತರ ಕೇಳಿದ್ರು ಅಂತ. ಅದಕ್ಕೆ ನೀನ್ ಹೇಳ್ಬೇಕಾಗಿತ್ತು, ನನ್ಗೇನು ಗೊತ್ತಿಲ್ಲ ಅಂತ ನೀನ್ ಹೇಳ್ಬೇಕಾಗಿತ್ತು, ಯಾಕೆ ಹೇಳ್ದೆ? ಅವ್ರಿಗೆ ಹೇಳ್ಬಿಟ್ರು ನನ್ಗೆ ಅಜೀರ್ಣ ಆಗತ್ತೆ ಅಂತ, ಅವ್ರು ಹೇಳಿದ ಹಾಗೆ ಅವ್ರಿಗೆ ಅಜೀರ್ಣ ಆಗುತ್ತೆ ನೋಡು ಅಂತ. ಸರಿ, ಅವತ್ತು ರಾಮಕೃಷ್ಣರಿಗೆ ಅಜೀರ್ಣ ಆಗೋಯ್ತು. ಆಮೇಲೆ ರಾಮಕೃಷ್ಣರು ಅವ್ರನ್ನ ಶ್ರೀಮಾತೆಯವ್ರು ಕರೀತಾರೆ, ಕರಿ ಅವಳನ್ನ ಅಂತ. ಸರಿ ಅಂತ ಕರೀತಾರೆ. ಬಂದಾಗ ಶ್ರೀಮಾತೆಯವ್ರು ಹೋಗ್ತಾರೆ ರಾಮಕೃಷ್ಣ ಹತ್ರ. ಅವಾಗ ಕೇಳ್ತಾರೆ, ನೋಡು ನೀನು ಅರ್ಧ ಸೇರ್ ಹಾಲು ಕುಡಿಸ್ತಾ ಇದೀಯ ನೀನು ಅಂತ ಹೇಳ್ತಾರೆ. ಅವಾಗ ಶ್ರೀಮಾತೆಯವರು ಹೇಳ್ತಾರೆ, ಅಯ್ಯೋ ನನ್ಗೆ ಈ ಪಾವು ಚಟಾಕಿ ಸೇರು ಇದ್ರ ಲೆಕ್ಕ ಏನು ಗೊತ್ತಾಗೋದಿಲ್ಲ, ನಾನು ಡೈಲಿ ಕೊಡ್ತಾ ಇದ್ದಿದ್ದೆ, ಅದರಲ್ಲಿ ಒಂದು ಪಾವು ಸೇರು ಹಾಲಿರ್ಬೋದೇನೋ ಅಷ್ಟೇ ಅಂತ ಶ್ರೀಮಾತೆಯವರು ಅದನ್ನ ಹೇಳ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಆಗ ಇಲ್ಲ ಇಲ್ಲ, ಆಮೇಲೆ ಮತ್ತೆ ಅವ್ರಿಗೆ ರಾಮಕೃಷ್ಣರಿಗೆ ಡೌಟ್ ಬಂದ್ಬಿಟ್ಟಿದೆ. ಹಾಗಾಗಿ ಮತ್ತೆ ಮರುದಿನ ಯೋಗಿನ್ಮ ಬಂದಾಗ ಮತ್ತೆ ಕೇಳ್ತಾರೆ, ಏನು ಎಷ್ಟು ಕೊಡ್ತಾ ಇದ್ದಾಳೆ ಅವಳು ಹಾಲು ನನಗೆ ಹೇಳು ಕರೆಕ್ಟಾಗಿ ಅಂತ. ಆಗ ಮತ್ತೆ ಯೋಗಿನ್ಮ ಅವತ್ತು ಹಿಂದಿನ ದಿನ ಕೇಳಿರ್ತಾಳಲ್ಲ ಶ್ರೀಮಾತೆಯವ್ರಿಗೆ, ಹಾಗಾಗಿ ಶ್ರೀಮಾತೆಯವರು ನೀನೇನು ಹೇಳಕ್ ಹೋಗ್ಬೇಡ ಅಂತ ಹೇಳಿದಾಗ ಅವಳು ನನ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾಳೆ. ಆಗ ಶ್ರೀಮಾತೆಯವರು ಬಂದಾಗ ಯೋಗಿನ್ಮಗೆ ಹೇಳ್ತಾರೆ, ನೋಡು ಅವರು ನೀರು ತಗೊಳ್ತಾ ಇಲ್ಲ, ಹಾಗಾಗಿ ಅವ್ರಿಗೆ ಹಾಲೇ ಕೊಡ್ತಾ ಇದ್ದೀನಿ, ಆ ಹಾಲು ಅವ್ರಿಗೆ ಸ್ವಲ್ಪ ಜಾಸ್ತಿ ಕೊಟ್ರೆ ಚೆನ್ನಾಗಿ ದಷ್ಟಪುಷ್ಟವಾಗಿ ಅವರು ಬೇಗ ಹುಷಾರಾಗ್ತಾರೆ, ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಬೇಗ ಅವ್ರು ಹುಷಾರಾಗೋದಿಲ್ಲ. ಹಾಗಾಗಿ ನಾನು ಶ್ರೀಮಾತೆಯವ್ರು ಏನ್ ಮಾಡ್ತಾ ಇರ್ತಾರೆ, ಅರ್ಧ ಸೇರ್ ಹಾಲನ್ನ ಚೆನ್ನಾಗಿ ಕುದಿಸಿ ಕುದಿಸಿ ಅದನ್ನ ಗಟ್ಟಿ ಮಾಡಿ ರಾಮಕೃಷ್ಣಗೆ ಪಾವು ಸೇರ್ ಕೊಡ್ತಾ ಇರ್ತಾರೆ. ಇವರು ಬೇಗ ಗುಣ ಆಗ್ತಾರೆ ಶ್ರೀರಾಮಕೃಷ್ಣರು. ಆಗ ಶ್ರೀಮಾತೆಯವ್ರು ಹೇಳ್ತಾರೆ, ನೋಡು ನಾವು ಒಬ್ಬರ ಹಿತಕ್ಕೆ ಯಾವಾಗಾದ್ರೂ ಸುಳ್ಳು ಹೇಳಿದ್ರೆ ಅದರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾರೆ. ಇದನ್ನ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ರವರು ಜೀವನಗಂಗದಲ್ಲಿ ಮತ್ತೆ ಮುಂದೆ ಎಕ್ಸ್ಪ್ಲನೇಷನ್ ಬರೀತಾರೆ. ಹಾಗಿದ್ರೆ ನಾವು ಎಲ್ಲ ತಾಯಿಯವ್ರನ್ನು ನಾವು ಸುಳ್ಳು ಹೇಳ್ತಾರೆ, ಸುಳ್ಳುಗಾರ್ತಿಯರು ಅಂತ ನಾವು ಹೇಳಕ್ಕಾಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮಕ್ಳಿಗೆ ಅವ್ರು ಊಟ ಮಾಡಿಸ್ಬೇಕಾದ್ರೆ ಏನು ಹಲವಾರು ಕತೆಗಳನ್ನ ಹೇಳಿ, ನೀವು ನೋಡು, ಇದು ಕೊನೆ ತುತ್ತಿದೆ, ಕೊನೆ ತುತ್ತಿದೆ ಅಂತ ಹೇಳ್ಬಿಟ್ಟು ಏನ್ ಮಾಡಿಸ್ತಾರೆ, ಅವ್ರಿಗೆ ಊಟ ಮಾಡಿಸ್ತಾರೆ ಅಲ್ವಾ?